ದುನಿಯಾ ಹೇಳುತ್ತೆ ಜಾಸ್ತಿ ಯಾರು ಬರ ನೆಲದ ಮೇಲೆ.
ಆನ್ ಮಾಡು. ಇವಾಗಲೇ
ಕೊನೆಗೆ ಒಂದು ಹೋಮ್ ಸ್ಟೇ ಸಿಕ್ತು.
ಕ್ಯಾಮ್ರಾ ಆಯ್ತು.
ಗಾಡಿಗಳೆಲ್ಲ ಇಲ್ಲೇ ಪಾರ್ಕ್ ಮಾಡಿದ್ದೀವಿ.
ಅಲ್ಲ ಅಲ್ಲ, ಲೈಟ್ ಆನ್ ಅಲ್ಲೇ ಐತೆ. ಪವರು ಫುಲ್ ಬ್ಯಾಟ್ರಿಗೆ ಇದು ಇಲ್ಲ, ಫೋನಿಗೆ ಎಳಿತೈತೆ ಅದಕ್ಕೆ.
ಏ ಇಲ್ಲ, ಫೋನ್ ಚಾರ್ಜ್ ಆಯ್ತಲ್ಲ.
ಹೌದಾ? ಅದಕ್ಕೆ.
ರೆಡ್ಡಿ ಏನು ಮಾಡ್ತಾ ಇದ್ದೀರಿ ರೆಡ್ಡಿ?
Fried rice.
Fried ರೈಸಾ?
ಹ್ಮ್.
ಕಾಜ ಏನು ಮಾಡ್ತಾ ಇದ್ದೀರಾ? ತಿನ್ಕೊಂಡಿದ್ಯಾ ಅಷ್ಟೇ ಅಲ್ಲ?
ಬೇದಿ ಮಾಡ್ತಾ ಇದ್ದೀನಿ.
ಬಲ್ಬ್.
ಇವನೊಬ್ಬ ಮೆಕ್ಯಾನಿಕ್ಕು ನೋಡಿ, ಅವ್ನ ಕೈ ಇಕ್ಕಿದ ತಕ್ಷಣ ಏನಾಗೋಯ್ತು.
ತಿಂದಾದ್ಮೇಲೆ ಬೇ- ಬೇದಿ ಮಾಡ್ತೀನಿ.
Low battery, please charge.
The next day.
ನೋಡಿ ಗಾಯ್ಸ್, ಲೊಕೇಶನ್ ಎಲ್ಲ ಹೆಂಗಿದೆ. ರಾತ್ರಿ ಅಲ್ಲೇ ಫೈರ್ ಕ್ಯಾಂಪ್ ಊಟ ಎಲ್ಲ ಮಾಡ್ಕೊಂಡಿದ್ದು. ಗಾಡಿಗಳು ಇಲ್ಲಿ ನಿಲ್ಸಿದ್ದೀವಿ. ಪಾರ್ಕಿಂಗ್ ಮಾತ್ರ ಒಳ್ಳೆ ಜಾಗದಲ್ಲಿ ಸಿಕ್ಬಿಟ್ಟಿದೆ. ಗಾಡಿಗೆ ಏನು ಆರಾಮಾಗಿ ರೆಸ್ಟ್ ತಗೊಂತೈತೆ ರಾತ್ರಿಯಿಂದ. ಇವಾಗ ಮತ್ತೆ ಎಲ್ಲಿಗೆ ಹೋಗ್ತಾರೋ ಏನೋ ಏನೋ ಪ್ಲ್ಯಾನ್ ನೋಡಿ, ಇಲ್ಲೇ ನಾವು ಮಾಡ್ಕೊಂಡಿದ್ದಿದ್ದು ಇದೇ home stay. Guys good morning. ಬೆಳಗ್ಗೆ ಬಂದ್ವಿ, ಎದ್ದು ಆಚೆ ಏನಾದರೂ ತಿನ್ನೋಕ್ಕೇನಾದ್ರು ತೊಗೊಂಬರ್ಬೇಕು ಅಡುಗೆ ಐಟಮ್ಗಳೆಲ್ಲ. ಅಂಗಡಿಗೆ ಹೋಗ್ಬೇಕಂದ್ರೂ ನೋಡಿ ಲೊಕೇಶನ್ ನೋಡಿ ಸಕ್ಕತ್ತಾಗಿದೆ. ಏನಾದರೂ ಟೈರ್ಗಳು ಪಂಚರ್ ಆಗೋದ್ರೆ ಭಲೇ ತಲೆನೋವು ಕೆಲಸ. ಇಲ್ಲಿ ಯಾರೂ ಹತ್ರದಲ್ಲಿ ಅಂಗಡಿನೂ ಇಲ್ಲ, ಇಲ್ಲಿ ಯಾರೂ ಜಾಸ್ತಿ ಓಡಾಡೋದು ಇಲ್ಲ, ಜಾಸ್ತಿ ಮನೆಗಳು ಇಲ್ಲ ಇಲ್ಲಿ. ಹೋಗಿ ಯಾರನ್ನಾದ್ರು ಕೇಳೋಣ ಅಂದರೆ ಹಿಂಗೆ ಹೋಗ್ಬೇಕು,
ಹಿಂಗೆ ಹೋಗು, ಗಾಡಿ ಹಿಂಗೆ ಹೋಗು.
ಹಂಗೇನಾ?
ಕಾಚೋರ್ ಗಾಡಿ ತಾನೆ ಟೈರ್.
ಯಾವುದೋ ದಾರಿಗಳು ಬೇರೆ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ.
ಮೇನ್ ರೋಡ್ಗೆ ಬಂದೆ ಕೊನೆಗೂ. ರೆಡ್ಡಿ, ಏನು ಮಾಡ್ತೀಯ ಇವತ್ತು ಅಡುಗೆ? ಅಡುಗೆ ಏನು ಮಾಡ್ತೀಯಾ? ಏ ಹೇಳಪ್ಪ, ಹೆಂಗೈತೆ ಹೇಳು ರೈಡು? ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು.
ಬಂದು ಬಂದಿದ್ದೊಂದು ಇದೇ ರೈಡು.
ಪೆಟ್ರೋಲ್ ಎಷ್ಟಾಯ್ತು? ನಂದು ಎಕ್ಸಾಕ್ಟಾಗಿ ಅರ್ಧ. ಇಲ್ಲ ಗುರು, ಏನೋ ತೊಗೊಬೇಕಂದ್ರೆ ಒಂಬತ್ತು ಕಿಲೋಮೀಟ್ರ್ ಹೋಗ್ಬೇಕಂತೆ. ಬರೀ ಹಾಲು, ಸಣ್ಣ ಪುಟ್ಟ ಐಟಮ್ಗಳು ಏನು ಬೇಕೋ ಅದು ಮಾತ್ರ ಸಿಗುತ್ತಷ್ಟೇ ಈ ಊರಲ್ಲಿ, ಏನೂ ಸಿಗಲ್ಲ ಇಲ್ಲಿ. ಎಲ್ಲ ನೋಡಿ ರೋಡ್ ಹೆಂಗಿದೆ ಅಂತ ಇವಾಗ ಗೊತ್ತಾಗುತ್ತೆ ಕ್ಲೀನಾಗಿ ಬೆಳಗ್ಗೆ ಹೊತ್ತು. ರಾತ್ರಿ ಅಂತೂ ಡ್ಯೂಕ್ ತ್ರೀ ನೈಂಟಿ ಅವ್ರು ಒಂದು ಸತಿ ಬಿದ್ದೋದ್ರು. ಆ ಡ್ಯೂಕಲ್ಲಿ ಬರೋರ್ಗಂತೂ ಫುಲ್ಲು ಭಯ ಪಟ್ಕೊಂಡ್ಬಿಟ್ಟಿದ್ರು. ಟೈರ್ಗಳು ಬೇರೆ ಜಾರತ್ತೆ ಅಲ್ಲಿ. ನಮ್ಮ ಫ್ರೆಂಡ್ ಏನೋ ಐಡಿಯಾ ಕೊಡ್ತಾನೆ, ರಾತ್ರಿಯಲ್ಲಿ ಕಾಸು ಕೊಟ್ಟು ಮಲ್ಕೋ ಬದಲು ಇಲ್ಲೇ ಮಲ್ಕೊಬೋದಿತ್ತು ಅಂದ್ಬಿಟ್ಟು. ಎರಡು ಗಂಟೆ ಆಗಿದೆ. ಇಲ್ಲೊಂದು ವಾಟರ್ ಫಾಲ್ಸ್ ಇದೆಯಂತೆ ಹತ್ರದಲ್ಲಿ, ಹೋಗ್ತಾ ಇದ್ದೀವಿ. ಚೆಕ್ಔಟ್ ಮಾಡುವ ಸಮಯ ಬಂದೇ ಬಿಡ್ತು. ಬೇಗ ಬರ್ರೋ, ಈ ಬಿಸಿಲಲ್ಲಿ ಒಂದು ಸೆಕೆಂಡ್ ಆಚೆ ನಿಂತ್ಕೊಳ್ಳೋಕ್ಕಾಗಲ್ಲ, ತುಂಬ ಬಿಸಿಲಿದೆ. ಬಟ್ ಲೊಕೇಶನ್ ಮಾತ್ರ ತುಂಬ ಸಖತ್ತಾಗಿತ್ತು. ರಾತ್ರಿ ಕಮ್ಮಿ ಪ್ರೈಸಿಗೆ ಸಿಕ್ಕಿರೋದು ಇದೊಂದೇ. ರೋಡ್ಗಳು ಬೇರೆ ತುಂಬ ಚಿಕ್ಕದು, one way one lane road ಥರ ಇದು. ಎರಡು ಕಡೆ ಗಾಡಿಗಳು ಬರ್ತಾ ಇರುತ್ತೆ. ಇಲ್ಲಿಂದ ವಾಟರ್ ಫಾಲ್ಸ್ ಕರೆಕ್ಟಾಗಿ ಇನ್ನೂ ಎರಡು ಕಿಲೋಮೀಟ್ರ್ ಇದೆಯಂತೆ. ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಆಫ್ ರೋಡಿಂಗ್ ಸ್ಟಾರ್ಟ್ ಆಗಿದೆ ಇಲ್ಲಿ.
ಅಪ್ಪ ನೋಡಿ ಬೆಟ್ಟ ಮುಂದ್ಗಡೆ ಎಷ್ಟು ದೊಡ್ಡದಾಗಿದೆ. ಕೊನೆಗೂ ನಮ್ಮ ಆರ್ ಸಿ ಬಿ ಕಪ್ ಗೆದ್ಬಿಡ್ತು. ಅದೇ ಖುಷಿಯಲ್ಲಿ ಇವತ್ತು ಹೋಗಿ ನೀರಲ್ಲಿ ಚೆನ್ನಾಗಿ ಬಿದ್ದು ಒತ್ತಲಾಡ್ಬೋದು ಇವಾಗ. ಗೌರ್ಮೆಂಟ್ ಸ್ಕೂಲು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ದುರ್ಗದಹಳ್ಳಿ. ಮುಂದೆ ರೈಟು ಡೌನ್ಗೆ ಇಳಿತಾನೆ ಇದೀವಿ ಇನ್ನು. ಫುಲ್ಲು ಕಾಡು ಒಳಗಡೆ ಬಂದ್ಬಿಟ್ಟಿದ್ದೀವಿ. ಇವನು ಹಿಂದ್ಗಡೆ ಕೂತಿರೋ ಫುಲ್ ಭಯ ಬಿದ್ದೋಗ್ಬಿಟ್ಟವನೆ. ಗಾಡಿ ಪಾರ್ಕಿಂಗ್ ಇಲ್ಲೇ ಅಂತಿನ್ನ ಕೆಳಗಡೆ ನಡ್ಕೊಂಡು ಹೋಗ್ಬೇಕು.
ಹೋಗ್ಬಾರ್ದು. ಅಲ್ಲೈತೆ ಪಾರ್ಕಿಂಗ್.
ಇಳಿ ಇಳಿ ಬೇಗ. ಇವ್ರ ಮನೇಲಿ ಲಗೇಜ್ ಇಟ್ಟೋಗ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದೇ ಒಂದು ಮನೆ ಇದೆ ಇಲ್ಲಿ. ನೋಡಿ ಲಗೇಜ್ ಎಲ್ಲ ಇಲ್ಲೇ ಇಟ್ಬಿಟ್ಟು ವಾಟರ್ ಫಾಲ್ಸ್ಗೆ ಹೋಗ್ಬಿಟ್ಟು ಬರೋದೇನ.
ಅಪ್ಪ ಗೇಟ್ ಒಳಗಡೆಯಿಂದ ಅಂತೆ, ಇಲ್ಲಿಂದ ಅಂತ.
ಕಾಲಷ್ಟು ಗೇಟ್ ಒಳಗಡೆ ಹೋಗಿ ಅಂದಿದ್ದಲ್ಲ.
ಹಾ ಜಾಗ
ಬಿದ್ರೆ ಮಾತ್ರ ತೋರ್ಸಿಲ್ಲ, ಬಿದ್ರೆ ಮಾತ್ರ ಏನು ಸಿಗಲ್ಲ. ಅದಕ್ಕೆ ಹಿಂಗ್ ನೋಡ್ಕೊಂಡು ಹೋಗೋಣ.
ಹಿಂದೆ ಬರ.
ನೋಡಿ ತೋರ್ಸ ಬೋರ್ಡ್ ಫಸ್ಟ್ ಎಲ್ರಿಗೂ ಕೀಪ್ ಕ್ಲೀನ್ ಅಂತ ತೋರ್ಸ.
ಅಪ್ಪ ಕಾರ್ಡ್ನ ಉಡಿಸಿ. ಎಲ್ಲ ಇದು. ಹ್ಮ್
ಅಲ್ಲಿ ಹೋಗಿ ನಿಂತ್ಕೊಬೇಕು ಅಂದ್ರೆ.
ಆಫ್ ಮಾಡೋಕ್ಕಾಗ ಮತ್ತೆ ಲ್ಯಾಗ್ ಹೋಗುತ್ತೆ. ಬೇಡ ಮಾಡೋಣ.
ಝೂಮ್ ಆಗಲ್ಲ ಇದು.
ರೂಮಲ್ಲಿ ಆಗಲ್ಲ.
ಏನಕ್ಕೆ?
ನಾನ್ಲಿ ವಿಡಿಯೋ ಅಷ್ಟೇ.
ಹಂಗೆ ನಡ್ಕೊಂಡು ಹೋಗ್ಬೇಕು ಮೆಟ್ಲಾದ್ರೆ.
ಅಲ್ಲಿ ಹೋಗ್ಬೇಕೈತೆ ನಾವು.
ಅಲ್ಲಿಗೆ ಹೋಗ್ತಾ ಇರೋದು ಇವಾಗ.
ಅಲ್ಲ, ಕೆಳಗೆ.
ಬರ.
ಬರ್ರೋ ಬೇಗ, ಗಾಡಿಗಳು ಮತ್ತೆ. ನಿನ್ ಕಾಲ್ ಮಾತ್ರ ಕಾಣಿಸ್ತಾ ಇರೋದು ಅಷ್ಟೇ.
ಕಾಣಿಸ್ತಾ ಇರೋದು ಬರ.
ಎಷ್ಟು ಇಂಥವ್ರು ಸ್ವಲ್ಪ ಯೂಸ್ ಮಾಡಂಗಿಲ್ಲ ಮಾಡ್ಕೊಳ್ಳಿ. ಬಾತ್ರೂಮ್ ಅಲ್ಲಿ ಮಾಡ್ರಿ, ಆಚೆ ಅಲ್ಲ ಅದ್ರಲ್ಲ ಮಾಡಕ್ ಹೋಗ್ಬೇಡ್ರಿ ನೀರಲ್ಲೆಲ್ಲ.
ನೀರಲ್ಲೆಲ್ಲ ಮಾಡ್ಬೇಡ್ರಿ. ಅಯ್ಯೋ,
ಓ ಗಾಡ್ ಮುಗಿಸ್ಕೊಂಡು
ಜಾರ್ತೈತೆ, ಹುಷಾರಾಗಿ ಬರ್ರಿ.
ಮತ್ತೆ ಸ್ಟೆಪ್ಸೇ ಕಾಣಿಸ್ತಾ ಇಲ್ವಲ್ಲ
ವಿಡಿಯೋ ಗೇಮಾ ಫುಲ್ಲು?
ಫುಲ್ಲು.
ಇನ್ನೂ ಎಳ್ದಿಲ್ವಾ
ಬೇಗ
ಮಚ್ಚ? ಯೋಗನ್ ಚಪ್ಪಲಿ ಐತೆ, ಶೂಸ್ ಇಲ್ಲೇ ಐತೆ. ಯೋಗ ನಿನ್ ಶೂಸು, ನಿನ್ ಶೂಸು
ನನ್ ತೊಪ್ಪಿ ಇಲ್ಲೇ ಐತೆ ಐತೆ.
ಮತ್ತೆ ನಿನ್ ಶೂಸು ನಿಂದೆ ಕಣ.
ಏ ನಂದಲ್ಲ ಹೋಗಲಿ. ಡೈನೋಸರ್,
ಎಲ್ಲಿ ಎಲ್ಲಿ ಎಲ್ಲಿ
ಏ ಡೈನೋಸರ್ ಬಂತು.
ಎಲ್ಲ?
ಏ ಹಿಂಗ್ ಬರ್ರಿ, ಹಿಂಗ್ ಬರ್ರಿ.
ಹಂಗ್ ಬೇಡ, ಹಿಂಗ ಹೋಗೋಣ.
ಏ ಮೆತ್ತೈತೆ ಬರ್ರೋ.
ಬೇಡ ಬೇಡ, ಹಿಂಗೆ ಹೋಗೋಣ.
ಹೋಗಪ್ಪ.
ಇವಾಗ ಮೇಲೆ ಆಸೆ ಐತೆನಾ?
ನಮ್ ಜೊತೆ ಬಂದಿರೋದು ಇವನು, ಅದಕ್ಕೆ ಹುಷಾರಾಗಿ ಹೋಗ್ಬೇಕು.
ಮೌಂಟೇನ್ ಡ್ಯೂ
Six minus five equal to two ಜಾಸ್ತಿ ಬರ್ತೈತಲ್ಲ.
ಎಲ್ಲ ಬರ್ತೈತೆ ಬಾ.
ಇಲ್ಲೆಲ್ಲ ತಿನ್ನಕ್ ಪಾರ್ಸಲ್ ತಗೊಂಡ್ಬರ್ಬೇಕಾಯ್ತು.
ಅಲ್ಲ, ಎಲ್ಲಿ ಸಿಗುತ್ತೆ ಇಲ್ಲಿ? ನಾವ್ ಅಡ್ಗೆ ಮಾಡ್ಬೇಕಿತ್ತು ಅಷ್ಟೇ ಮಚ್ಚ.
ಅಥವಾ ಇಲ್ಲೇ ಅಡುಗೆ ಮಾಡ್ಕೊಂಡು ಮಸ್ತಾಗಿರೋದು.
ಬ್ಯಾಗ್ಗಳು ಇಲ್ಲ, ನೀವೇ ತಗೋಬರ್ಬೇಕಿತ್ತಲ್ಲ. ಇಲ್ಲೆಲ್ಲ ಸುಮ್ನೆ ಅಲ್ಲಿ ಎಕ್ಕಿದ್ರಿ, ಬ್ಯಾಗ್ ತಗೋಬರ್ಬೇಕಿತ್ತು.
ಬೇಡ ಬಾರ, ನಾವಿಳಿಯಕ್ಕೆ ಆಗ್ತಾ ಇಲ್ಲ.
ಬ್ಯಾಗ್ ನಾನು ಅದು ದೊಡ್ಡದಿದೆ ಇಟ್ಕೊಂಡು
ಅಂದ್ರೆ ಪಾತ್ರ
ನಿಮ್ ನಿಮ್ ಟೋಲ್ ತತ್ಕೊ ಬಂದಿದ್ದೀರಾ
ಬಡ್ಡಿ ತಂದಿದ್ವಿ ಎಕ್ಸ್ಟ್ರಾ ಚಡ್ಡಿ.
ನಿಂಗೆ ಕೊಟ್ಟಿಲ್ವಾ ಆ ಚಡ್ಡಿ?
ಮಚ್ಚ? ಇದಕ್ಕೊಂದ್ ಕಾಮೆಂಟ್ ಬಿಡ.
Finally the destination is arrive.
ಏಯ್, ಇದಕ್ಕೊಂದ್ ಕಾಮೆಂಟ್ ಬಿಡ ಯೋಗ.
ಕಾಮೆಂಟ್.
ಕಾಳು ಉಳಿಸಿ ಕಾಳು ಬಡಿಸಿ.
ಕಾಡು ಉಡ್ಡಿ ಕಾಡು ಬೆಳ್ಳೆ ಕಾಡನ್ನ ಉಳಿಸಿ ಕಾಡನ್ನ ಬೆಳೆಸಿ ಪ್ಲಾಸ್ಟಿಕ್ ಎಲ್ಲ ಇಲ್ಲಿ ಹಾಕಿ ಡಸ್ಟ್ಬಿನ್ ಅಲ್ಲಿ. ಹಾ ಬನ್ನಿ ನೀರು ನೋಡೋಣ ಫಸ್ಟು.
ಸಾಕು ಇಳಿಯೋಣ.
ಏ ಬಾಡಿ ಬಿಲ್ಡರ್
ನೋಡು.
ಓ
ಮಚ್ಚ, ವಾಟರ್ ಪ್ರೂಫ್ ಇದು?
ಏ ಅದಕ್ಕೆ ಬೇಡ, ಬೇರೆ ಕೇಸು.
ಸಾಕು, ನೀವು ಇನ್ನೊಂದು ಸಾಕು ನೀರಲ್ಲಿ ಮನುಷ್ಯ ಮತ್ತೆ ಚೆನ್ನಾಗಿ.
ಪಾ
ಮೊತ್ತ ಹೆವಿ ತಣ್ಣಗೈತೆ,
ನೀಗಳವ
ಬೇಜಾನ್ ತಣ್ಣಗೈತೆ. ಹೋಗ ನೀನು, ಬೇಗ ಹೋಗ. ಇದ್ರೊಳಗೆ ಹೋದ್ರೆ ಏನೋ ಹೊಟ್ಟೆ ಬೇಕು ಅಂತ ಆಸೆ ಬರ್ತದೆ.
ನಿನ್ನ ಅಕ್ಕನ್ ಯಾಕೆ
ಬಾರ ಇದೇನಾ?
ಹೋಗ ಬೇಗ ಲೇ.
ಸುಮ್ಮನೆ.
ನಮ್ಮ ಹುಡುಗನ್ಗೆ ನೀರಂದ್ರೆ ಭಯ. ಬಾರ ಹುಡುಗ.
ಇಳಿಯಕ್ಕೆ ಯಾಕೆ ಬೇಕಲ್ಲಿ?
ಏಯ್
ಇಳಿ. ನಾನೇ ಹಿಂಗ್ ಇರ್ಲಿಲ್ಲ, ಇನ್ನೇನ್ ಮತ್ತೆ ನೋಡು.
ಕಾಲ್ ತಣ್ಣಗಾಗ್ತೈತಲ್ವ? ಇರೋ ಏ ಇರೋ ಒಂದ್ ನಿಮಿಷ ಒಂದ್ ನಿಮಿಷ ಇರೋ. ಲೇ ಗಂಡು ಏಯ್ ಏಯ್ ಇರೋ ಒಂದ್ ನಿಮಿಷ ಲೇ ಏಯ್ ಏ ಚಳಿ ಆಗ್ತೈತ.
ಹೋಗ ನಿನ್ ಲೈ.
ಏ ನಂಗೂ ಚಳಿ ಆಯ್ತಾಯ್ತು.
ಇದು ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಬಂದ್ವಿ. ಟೈಮ್ ಆವಾಗಲೇ ಎಷ್ಟಾಗಿದೆ? ಟೈಮ್ ಆವಾಗಲೇ ಎರಡು ಗಂಟೆ ಆಗ್ತಾಯಿದೆ. ಬಿಸಿಲು ಬೇರೆ ತುಂಬ ಇದೆ.
ಗಾಡಿ ಆರಾಮಾಗಿ ಓಡಿಸು, ಆರಾಮ
ಎಷ್ಟೋಗಿ ಊಟ ಮಾಡಬೇಕು, ಹೊಟ್ಟೆ ಬೇರೆ ತುಂಬ ಹಸಿತೈತೆ. ಎರಡು ಗಂಟೆ ಬೇರೆ ಆಗೋಗಿ ಟೈಮ್ ಆವಾಗಲೇ.
ಆರಾಮಾಗಿ ಓಡಿಸು ಗಾಡಿ.
ಕಾಣಿಸ್ತಾ ಇದೆ ಹೋಮ್ ಸ್ಟೇಸ್ ಇರ್ಬೋದು ಅವೆಲ್ಲ. ಎಷ್ಟು ಕೆಳಗಡೆ ಇದೆ ನೋಡಿ. ಓ ರೋಡ್ ಅಲ್ಲಿ ಗಂಟ ಇದೆ, ನಾವು ಹಂಗೆ ಹೋಗ್ತೀವಿ ಅಂತ ಅನ್ಸುತ್ತೆ. ಕೆಳಗೆ ಇಳಿತಾ ಇದ್ದೀವಿ ಇವಾಗ. ಯಾವುದೋ ಒಂದು ಊರು ಬಂದಿದ್ದಂಗೆ ಐತೆ. ಇಲ್ಲಿ ಫೋನ್ಪೇ ಮಾಡಿ ತೊಗೊಳ್ಳೋಣ ಅಂದ್ರೂ ನೆಟ್ವರ್ಕೇ ಇಲ್ಲ.
ಕೆಳಗಡೆ.
ಹಿಂಗ್ ಹೋಗಿ ಹಿಂಗ್ ಹೋಗೋದಾದ್ರೆ ಕಷ್ಟ ಆಗುತ್ತೆ. ಯಾವ್ದಾರ ಒಂದ್ ಹಿಡಿ ಆ ಕಡೆ ಹಿಡಿದ್ರೆ ಆ ಕಡೆ ಯಾವಾರ ಕವರ್ ಮಾಡೋಣ.
ನಡಿ ಹೋಗೋಣ ಮಂಗ್ಳೂರ್ಗೆ.
ಹಾಂ,
ನೋಡಿ ಅಣ್ಣ, ಹೋಗೋಣ, ಇನ್ನೇನು ಮಾಡ್ತೀಯ?
ಮಂಗ್ಳೂರ್, ಮಂಗ್ಳೂರ್.
ಬೆಂಗಳೂರು ನೂರ ಇಪ್ಪತ್ತು ಕಿಲೋಮೀಟ್ರು.
ಎಸ್ ಅನ್ರಿ ಎಲ್ಲ.
ನೋಡಿ ಹೋಗೋಣ, ಆಗಿದ್ದಾಗಲಿ.
ಆ ಒಂದು ಆ ಹ್ಞೂ ಇಲ್ಲ ಅಂದ್ರೆ ಹೆಂಗೆ?
ಅಲ್ಲೋಗಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಬೇಕಲ್ಲಪ್ಪ,
ಹಾಂ
ಮಂಗ್ಳೂರ್
ಅಡ್ಜಸ್ಟ್ ಮಾಡೋ.
ನೋಡೋಣ ಬರ,
ಹಾಕೊಳ್ರಿ ಮ್ಯಾಪ್ ಮಂಗ್ಳೂರು.
ಸಿಗ್ನಲ್ ಇಲ್ಲ, ಸಿಗ್ನಲ್ ಇಲ್ಲ.
ಹಾಂ.
ಬನ್ನಿ ಕೇಳ್ಕೊಂಡು ಹೋಗೋಣ ಅಷ್ಟೇ. ನೋಡಿ ಹೋಗೋಣ.
ಮಂಗ್ಳೂರು ಇಲ್ಲಿಂದ ಹತ್ರ ಇರ್ಬೋದು ನೋಡು ಮಂಗ್ಳೂರು.
ಮಂಗ್ಳೂರು ಅಣ್ಣ, ಅಣ್ಣ ಮಂಗ್ಳೂರ್ಗೆ ಯಾವ ಕಡೆಗೆ ಹೋಗ್ಬೇಕಣ್ಣ?